ಬೇಬಿ ನೋಡ್ಗುರಿ ಹೆಂಗೆ ಮಲಗಿಸೀನಿ. ಮಳೆ ತಾರ ಮರ ಬಂದಿದೆ. ಡ್ಯೂಟಿ ಎರಡು ಗಂಟೆಗೆ. ಗೆಸ್ಟ್ ಇದ್ದಾರೆ ಇವತ್ತು, ಏಳು ರೂಮ್ ಬಂತು ಇವತ್ತು. ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ ಏನಂತ ಯಾರಿಗೆ ಗೊತ್ತು, ಹೋಗಿ ನೋಡಬೇಕು. ಮಳೆ ಬಂದಿದ್ದಕ್ಕೂ ವೆದರ್ ಮಾತ್ರ ಫುಲ್ಲು ಕೋಲ್ಡಾಗಿ ಹೆಂಗಿದೆ ನೋಡಿ ಬರೀ. ಕಾಣ್ತಿದ್ಯಾ? ಹಿಂಗಾಗ್ಬಿಟ್ಟಿದೆ ವೆದರು. ಇಲ್ಲಿ ಕಾಫಿ ಗಿಡ ಎಲ್ಲ ಹೂವು ನೋಡ್ಗುರಿ ಇಲ್ಲಿ. ಹೋಗಿ ತಿನ್ನಿ ತಿನ್ನೋಣ, ಹೊಟ್ಟೆ ಹಸಿದೆ ಫಸ್ಟು. ಎಲ್ಲಿ ನೋಡಿದ್ರು ಮಳೆ ಬಂದು ಹೋಗಿರೋದಕ್ಕೆ ಹೂವು ಎಲ್ಲ ಅಡ್ಕೊಬಿಟ್ಟಿವೆ ಕಾಫಿ ಗಿಡದಲ್ಲಿ. ಪ್ಯಾಂಟ್ ಸ್ಟಿಚ್ ಮಾಡಿಸ್ಬೇಕು. ನಾನು ಒಂದು ಸ್ಟಿಚ್ ಮಾಡ್ಸೋಣ, ಮಿಡಲ್ ನಂದಿರೋದು, ಇನ್ನಿಬ್ರು ಕೊಟ್ಬಿಟ್ರು ಹೋಗೋದು ಹೋಗ್ಚೆ ಮಾಡಿಸ್ಕೊಬಾ ಅಂತ. ಈಗ ಇಲ್ಲಿ ಈ ರೋಡಲ್ಲಿ ಗಾಡಿ ತೊಗೊಬರೋಣಂದ್ರೆ ಗೊಚ್ಚೆ ಹಾರುತ್ತೆ, ತಡ್ಕೊಳಕ್ಕಲ್ಲ. ಅದಕ್ಕೋಸ್ಕರ ಗಾಡಿ ಬಿಟ್ಟು ವಾಕ್ ಹೋಗ್ತಾಯಿದ್ದೀನಿ. ಇವಾಗ ತಾನೇ ಜಸ್ಟ್ ಹೋಗಿ ಬಂದೆ ಲಾಂಗು, ಈಗ ಮತ್ತೊಂದು ಸರಿ ಹೋಗ್ತಾಯಿದ್ದೀನಿ. ಏನು ಚೆನ್ನಾಗಿ ಕಾಣ್ತಿದೆ ಗೊತ್ತಾ ವೆದರ್, ಹೆಂಗಾಗಿದೆ ಗೊತ್ತಾ? ನೈಟ್ ಮಳೆ ಬಂದಿದೆ, ನನಗಂತೂ ಒಂದು ಚೂರು ಎಚ್ಚರಿಕೆನೇ ಇಲ್ಲ ಅಂದ್ಕೊಳ್ಳಿ, ಅಷ್ಟು ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ. ಇವಾಗ ಇದೊಂದು ಮಗ ಸಾರಿ ಇದೊಂದು ಸ್ಟಿಚ್ ಹಾಕ್ಸ್ಕೊಬಂದರೆ ಮಧ್ಯಾಹ್ನ ಡ್ಯೂಟಿ. ಬೊಫೆ ಸೆಟ್ ಮಾಡಬೇಕು ಇವತ್ತು, ಗೆಸ್ಟ್ ಇದ್ದಾರೆ ತುಂಬ ಜನ, ಏಳು ರೂಮ್ ಏನೋ ಬುಕ್ಕಿಂಗ್ ಇದೆ. ಹಾಗಾಗಿ ಆ ಲಾಸ್ಟ್ ಡೆಡ್ ಎಂಡ್ ಕಾಣ್ತಿದೆ, ಅಲ್ಲಿ ತನಕ ನಡ್ಕೊಂಡು ಹೋಗ್ಬೇಕೀಗ. ಒಳ್ಳೆ ಹೋಮ್ ಸ್ಟೇಗಳಿದೆ ಗುರು ಇಲ್ಲಿ. ಇಲ್ಲೊಂದು ಯಾವುದೋ ಕಂಬನಿ, ಕಂಬಿಹಳ್ಳಿ ಹೋಮ್ ಸ್ಟೇ ಸಾರಿ. ಅಲ್ಲೊಂದು ಪೆಕ್ರು ಸಾರಿ ಪ್ರಕೃತಿ ಅಂತ, ಅಲ್ಲೊಂದು ಪೆಕ್ರು ಸಾರಿ ಪ್ರಕ್ ಹೇಗುರು ಹೆಸರುಗಳು ಹಿಂಗೆ ಬರ್ತಿದೆ ನನ್ನ ಬಾಯಿಂದ. ಇದೊಂದು ಹೋಮ್ ಸ್ಟೇ ಸಖತ್ತಾಗಿದೆ, ಈ ಫ್ರಂಟಲ್ಲಿ ಹಾಕಿರೋದು ಇದೆಲ್ಲ. ನಮ್ಮ ರೆಸಾರ್ಟ್ದೇ ನಾನು ವೀಡಿಯೋ ಮಾಡಿಲ್ಲಲ್ಲ, ಮಾಡ್ತೀನಿ ವೀಡಿಯೋ, ತಲೆಗೆಡಿಸ್ಕೋಬೇಡಿ. ನಾನು ಕೆಲಸ ಮಾಡೋ ಜಾಗದಲ್ಲಿ ಪ್ರತಿಯೊಂದನ್ನು ವೀಡಿಯೋ ಇದು ಇವತ್ತಿನ ತನಕ ನಾನು ಮಾಡಿದ್ದೀನಿ, ಇದನ್ನು ಒಂದು ಮಾಡೇ ಮಾಡ್ತೀನಿ, ಟ್ರೈ ಮಾಡ್ತೀನಿ. ಇಲ್ಲಿಂದ ಅರ್ಧ, ಇವಾಗ ಬಂದಿರೋದು ಅರ್ಧ ಕಾಣ್ತಿದ್ಯಾ? ಇದು ಗುರು ನನಗೊಂದು ಡೌಟು, ಈ ಕಾಫಿ ಗಿಡದಲ್ಲಿ ಇದೆಲ್ಲ ಹೆಂಗೆ ಕುಯ್ತಾರೆ ಅಂತ. ಕಾಫಿ ಗಿಡ ಅಂದರೆ ಸಣ್ಣ ಸಣ್ಣದಾಗ ಆ ಟೈಪಲ್ಲಿ ಇರಬೇಕು. ಯಾವ ಟೈಪಲ್ಲಿ ಹೇಳಿ? ಈ ಟೈಪಲ್ಲಿ. ಇದು ನೋಡಿ, ಇದು ಮರ ಮರ ಬೆಳೆದಂಗೆ ಬೆಳ್ಕೊಂಡಿತ್ತಲ್ಲ ಇದು, ಇದು ಹೆಂಗೆ ಕುಯ್ತಾರೆ ಅಂತ. ಗಿಡ ಕತ್ತಿರಂದ್ರೆ ಗಿಡ ಪಕ್ಕ ಮುರಿದೋಗುತ್ತೆ. ಇದು ಯಾವ ಥರ ಕಾಫಿ ಅಂತ ನಂಗೆ ಅರ್ಥ ಆಗ್ತಿಲ್ಲ ಇದು. ಇದೊಂದು ಹೋಮ್ ಸ್ಟೇ ಇದೆ ಗುರು, ಸಿಲ್ವರ್ ಕೆಫೆನಾ, ಇದೊಂದು ಸಖತ್ತಾಗಿದೆ ಇದು ಅಲ್ಲ, ಆ್ಯಂಬಿಯನ್ಸ್ ಎಲ್ಲ ಸಖತ್ತಾಗಿದೆ, ಒಳ್ಳೆ ವೆದರಿಗೂ. ಯಾವ್ದು ಗುರು ಈಗ ತಾನೇ ಜಸ್ಟು ಬಂದು ಹೋಗಿದ್ದೀನಿ, ಮತ್ತೆ ಕ್ಲೋಸು. ಫೋನ್ ಮಾಡಿದ್ರೆ ಮೂರು ಗಂಟೆಗೆ ಬರ್ತೀನಿ ಅಂತ ಹುಚ್ಚಿಡಿತೈತೆ ನನಗಂತೂ. ಕಾಣ್ತಿದ್ಯಾ ಹೆಂಗೆ ಸೆಟ್ ಮಾಡಿದ್ದಾರೆ? ನಾನು ಸೆಟ್ ಮಾಡಿರೋದಲ್ಲ ಇದು. ಡ್ಯೂಟಿಗೇನೋ ಬಂದೆ, ಬೊಫೆ ಇಲ್ಲ, ಅಲಾಕಟ್ ಮೀನ್ಸ್ ಇಲ್ಲಿಗೆ ತಂದ್ಕೊಡೋದು ಟೇಬಲ್ಸಿಗೆ. ಡ್ಯೂಟಿ ಡ್ರೆಸ್ಸು ಗುರು ಇವತ್ತು ಹಾಕಿದ್ದೀನಿ, ಬಟ್ ಪ್ಯಾಂಟ್ ಹಾಕಿದ್ದೀನಿ, ಶೂ ಇಲ್ಲ, ಪ್ಯಾಂಟ್ ಸ್ಟಿಚ್ ಮಾಡಿಸಿಲ್ಲ, ಓಹ್ ಒಂಥರ ಕಾಣ್ತಿದೆ. ಬೈತಾರೆ ಫಸ್ಟ್ ಕೆಳಗೋಗಿ ಎಲ್ಲ ಸೆಟ್ ಮಾಡಬೇಕಿಲ್ಲ. ರೂಮ್ ಸರ್ವಿಸ್ ಇದೆ, ಒಂದು ರೂಮ್ ಸರ್ವಿಸ್ ಕೊಟ್ಟು ಆಮೇಲೆ ಏನಿದ್ರು.
ನೋಡ್ಬೋದು ರೂಮ್ ಸರ್ವಿಸು. ಬೊಫೆ ಸೆಟ್ ಮಾಡ್ತಾ ಇದ್ದೀವಿ. Evening time, snacks time. Guest ಯಾರೂ ಬಂದಿಲ್ಲ, ಇದ್ದಾರೆ, ಬಟ್ ಇಲ್ಲಿಗೆ ಬಂದು ಇನ್ನೂ ಕಾಫಿ ಟೀ ಎಲ್ಲ ಕುಡ್ದಿಲ್ಲ. ಹೂ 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 ಹೂ. ನಮ್ಮ ಇನ್ಚಾರ್ಜ್ ಇದ್ದಾರೆ, ಅದು ರೆಸ್ಟೋರೆಂಟ್ ಇನ್ಚಾರ್ಜ್. ಅವ್ರು ನೋಡಬೇಕು ಇವತ್ತೇನು ಭರ್ಜರಿಯಾಗಿ ಹೊರಟಿ ಟಿಪ್ ಟಾಪಾಗಿ ರೆಡಿ ಆಗ್ತಿದ್ದಾರೆ.
सही टाइट लग रहा है पैंट।
ಏ ಕರೆಕ್ಟ್ ಇದೆ, ಪರ್ಫೆಕ್ಟ್ ಇದೆ.
हाँ,
ಕ್ಯಾ ಸ್ಪೆಷಲ್?
स्पेशल नहीं, वो यूनिफॉर्म दिया नया वाला।
ಓ ಯೂನಿಫಾರ್ಮಾ? ಇದು ನಮ್ಮದು ಯೂನಿಫಾರ್ಮ್. ಬೊಫೆ ಆಲ್ಮೋಸ್ಟ್ ಸೆಟ್ ಆಗಿದೆ. ಇನ್ನೇನಿರೋ ಫುಡ್ ಒಂದು ಪಿಕಪ್ ಮಾಡಬೇಕು. ಮತ್ತು ನಂಗೊಂದು ಸ್ವಲ್ಪ ಕೆಲಸ ಇದೆ, ಮುಗಿಸ್ತೀನಿ. ಫಸ್ಟು ಫುಡ್ ಫುಡ್ ಪ್ಯಾನ್ಗಳಿಗೆಲ್ಲ ನೀರು ಹಾಕಬೇಕು. ತುಂಬ ದಿನಗಳ ನಂತರ ನಮ್ಮ ಬೊಫೆ ಸೆಟ್ ಮಾಡ್ತಿದ್ದೀವಿ. ಬೊಫೆ ಆಲ್ಮೋಸ್ಟ್ ಸೆಟ್ ಆಗಿದೆ, ಟೇಬಲ್ಸು ಅಷ್ಟೇ ಎಲ್ಲ ಫುಲ್ ಸೆಟ್ ಆಗಿದೆ. ಇನ್ನೇನು ಫುಡ್ಡನ್ನು ಪಿಕಪ್ ಮಾಡಬೇಕಷ್ಟೇ, ಎಲ್ಲ ಕ್ಲೀನ್ ಮಾಡಿ ವೈಪ್ ಮಾಡಿ ಎಲ್ಲ ಮಾಡಿಟ್ಟಿದ್ದೀವಿ. ಇವತ್ತೇನೇನು ಐಟಮ್ಸ್ ಇದೆ ಅಂತ ತೋರ್ಸೋಣ ಅಂದರೆ, ಬಟ್ ಮೆನು ತೋರಿಸ್ಬೇಕಷ್ಟೇ ಇಲ್ಲಿರೋದು. ಅದು ಬಿಟ್ಟು ಇನ್ನು ಫುಡ್ ಪಿಕಪ್ ಆಗಿಲ್ಲ. ಫುಡ್ ಪಿಕಪ್ ಆದಮೇಲೆ ಇರೋದೇ ಸ್ವಲ್ಪ ಜನಕ್ಕೆ ಎಷ್ಟು ಬೇಗ ಬೇಗ ಬಂದ್ಬಿಟ್ರೆ ಏನು ತೋರ್ಸೋಕ್ಕಾಗಲ್ಲ ನನಗೆ. ನಿಮಗೊಂದು ಡೌಟ್ ಬಂದಿರುತ್ತೆ, ಇದಕ್ಕೆಲ್ಲ ಫುಡ್ ಪ್ಯಾನಿಗೆ ಹೀಟ್ ಮಾಡಬೇಕಲ್ಲ, ಫುಡ್ ಬಂದಮೇಲೆ ಹೆಂಗೆ ಮೇಂಟೈನ್ ಮಾಡ್ತೀರಾ ಫುಡ್ ಟೆಂಪ್ರೇಚರ್ ಅಂತ ಕೇಳಿದಾಗ, ಕೆಳಗೊಂದು ಫೈರ್ ಆಗ್ತಿರೋದು ಕಾಣ್ತಿದ್ಯಾ ನೋಡಿ ಅಲ್ಲಿ. ಅದಕ್ಕೊಂದು ಲಿಕ್ವಿಡ್ ಬರುತ್ತೆ, ಆ ಲಿಕ್ವಿಡ್ ಹಾಕ್ತೀವಿ. ಅದು ಯಾವ ಥರ ಇರುತ್ತೆ ಗೊತ್ತಾ? ಸೇಮ್ ಒಳ್ಳೆ ಸ್ಯಾನಿಟೈಸರ್ ಬರುತ್ತೆ ನೋಡಿ, ಬಟ್ ಸ್ಯಾನಿಟೈಸರ್ ಲಿಕ್ವಿಡ್ ಇದೊಂದು ಸ್ವಲ್ಪ ಹಾರ್ಡ್ ಬರುತ್ತೆ. ಇಲ್ಲಿ ತೋರಿಸ್ತೀನಿ, ಇದು ಐ ಇಲ್ಲಿ ನೋಡಿ, ಇಲ್ಲಿ ಈ ಟೈಪ್ ಇದೆ. ಇದಕ್ಕೆ ಫೈರ್ ಆಗುತ್ತೆ. ಇದು ಸ್ವಲ್ಪ ಮುಚ್ಚಿಡಬೇಕು. ಛೀ ಛೀ ಛೀ, ಕತ್ಲಲ್ಲಿ ಏನು ಕಾಣ್ತಿಲ್ಲ ಅನ್ಸುತ್ತೆ. ಈಗ ಜಸ್ಟ್ ಕರೆಂಟ್ ಹೋಯ್ತು. ಕತ್ಲಲ್ಲಿ ತೋರಿಸ್ತೇ ನೋಡಿ ಇಲ್ಲಿ. ಇದು ಬಂದು ಫಿಶ್ ಫ್ರೈ, ಅದಾದಮೇಲೆ ಜಂಗ್ಲಿ ಚಿಕನ್ ಅಂತೆ, ಜಂಗ್ಲಿ ಚಿಕನ್ನು, ಅದಾದಮೇಲೆ ಚಿಲ್ಲಿ ಚಿಕನ್ನು. ಓ ಲೈಟ್ ಬಂತು. ಅದಾದಮೇಲೆ ಫ್ರೂಟ್ಸು, ಪಪಾಯ, ಪೈನಾಪಲ್ಲು, ಮತ್ತು ವಾಟರ್ ಮೆಲನ್ನು, ಮತ್ತು ಇದು ಮೂರು ಟೈಪ್ ಆಫ್ ಪೇಸ್ಟ್ರಿ ಕೇಕ್ ಬರುತ್ತೆ ಇದಕ್ಕೆ, ಸೆಟ್ ಆಗಿಲ್ಲ ಏನು. ಮತ್ತು ಫ್ರೂಟ್ ಕಸ್ಟರ್ಡ್ ಇದೆ. ಮತ್ತು ಲೋಕಿ ಲೋಕಿ ಹಲ್ವಾ ಅಂದರೆ ಇದು ಕನ್ನಡದಲ್ಲಿ ಮರ್ತೋಯ್ತು ಗುರು, ಆಮೇಲೆ ಹೇಳ್ತೀನಿ. ಅದಾದಮೇಲೆ ಬಟರ್ ಮಿಲ್ಕು, ಉಪ್ಪಿನಕಾಯಿ, ಕರ್ಡ್ ರೈಸು, ಆನಿಯನ್ನು, ಕುಕುಂಬರು, ಮತ್ತು ಗ್ರೀನ್ ಸಲಾಡು, ಮತ್ತು ಇದೊಂದು ಯಾವುದೋ ಸಲಾಡ್ ಇದೆಯಪ್ಪ, ಸ್ಪೈಸಿ ಮೂಂಗ್ ದಾಲಿಂದ ಏನೋ ಸಲಾಡ್ ಅಂತೆ. ಬಂದ್ರ.